ಆಗುಂಬೆ ರಸ್ತೆ ಟನಲ್ ಮೂಲಕ ಹೋಗುವಂಥದ್ದರ ಬಗ್ಗೆ ಗಡ್ಕರಿಯವರು ಶಿವಮೊಗ್ಗಕ್ಕೆ ಬಂದಾಗ ನಾವು ಪ್ರಸ್ತಾಪ ಮಾಡಿದ್ವಿ. ನಾನ್ನೂರು ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಡಿ ಪಿ ಆರ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಎರಡು ಜನ ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡರ್ ಹಾಕ್ಕೊಂಡಿದ್ದಾರೆ. ಫೈನಲ್ ಆಗ್ತಾ ಇದೆ. ಅವರಾದ್ರ ಮೇಲೆ ಡಿ ಪಿ ಆರ್ ಆಗಿ ಅದ್ರ ಮುಂದಿನ ಪ್ರೊಸೆಸ್ಸು ಖಂಡಿತ ಅದು ನಡೀತದೆ. ನನಗೆ ಭರವಸೆ ಇದೆ ಸರ್, ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಆ ಟನಲ್ ಪ್ರಾಜೆಕ್ಟ್ ಆದರೆ ಏಷ್ಯಾದಲ್ಲೇ ಒಂದು ಬಿಗ್ಗೆಸ್ಟ್ ಟನಲ್ ಆಗ್ತದೆ. ಸುಮಾರು ಹನ್ನೊಂದು ಕಿಲೋಮೀಟ್ರು ರಸ್ತೆ ಅದು. ಮತ್ತು ಯಾವುದೇ ಪರಿಸರಕ್ಕೆ ಹಾನಿ ಆಗದಂಥ ರೀತಿಯಲ್ಲಿ ಇವತ್ತು ಆಗ್ತದೆ. ಮತ್ತು ಎರಡು ಮೂರು ಜಿಲ್ಲೆಯನ್ನು, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ ಜಿಲ್ಲೆಯನ್ನು ಲಿಂಕ್ ಮಾಡುವಂಥ ಒಂದು ಘಾಟ್ ಅದು.
ಸರ್, ಈಗ
ಬಹಳ ಪ್ರಮುಖವಾದಂಥ ಹೆದ್ದಾರಿ.
ಅದನ್ನು ಅದನ್ನು ಮಾಡಿದ್ಮೇಲೆ ಮೇಲ್ಗಡೆ ರೋಡನ್ನು ಮುಚ್ಚಿಸೋ ಪ್ರ ಹ್ಞೂ
ಹೆಚ್ಚು ಪ್ರಶ್ನೆ ಇಲ್ಲ, ಅದು ಇರ್ತದೆ, ಇದು ಇರ್ತದೆ.
ಅದು ಇರುತ್ತೆ. ಅದು ಎರಡನ್ನೂ ಇಡಬೇಕಾಗತ್ತೆ ಅಂತ. ಬಟ್ ಏನಾದ್ರು ಇಲಾಖೆ ಏನಾದರೂ ಒಂದು ಸ್ವಲ್ಪ.
ಎರಡು ಯಾರೋ ಲೈಟ್ ವೆಹಿಕಲ್ಗಳು ಇವು ಪ್ರಯಾಣ ಮಾಡ್ತಾ ಇರ್ತವೆ, ಇಲ್ಲಿ ರಶ್ ಆದರೆ ಅಲ್ಲಿಂದ ಬರ್ತಾರೆ. ಹೀಗೆ ಎರಡನ್ನೂ ಕೂಡ ಉಪಯೋಗಿಸಲು ಸ್ಪೀಡಪ್ ಆಗುತ್ತೆ. ಈಗ ನೋಡಿ, ಈಗ ನೀವು ಭಾನುವಾರ ಶನಿವಾರ ಅಂತೂ ನೀವು ಆಗುಂಬೆ ಘಾಟಿ ಬ್ಲಾಕ್ ಆಗ್ಬಿಡುತ್ತೆ ಅನೇಕ ಸಲ, ಅಷ್ಟು ವೆಹಿಕಲ್ಗಳಾಗಿದೆ. ದಿನ ಫಾರೆಸ್ಟ್ ಆಫೀಸ್ ಎದುರುಗಡೆ ಮಾತಾಡುವಾಗ ಕಾಡು ಪ್ರಾಣಿ ಹಾವಳಿಯ ಬಗ್ಗೆ ಅತ್ಯಂತ ದುಃಖದಿಂದ ಮತ್ತು ಸಿಟ್ಟಿನಿಂದ ನಾನು ಮಾತಾಡಿದ್ದೀನಿ. ಯಾಕೆಂದರೆ ಫಾರೆಸ್ಟ್ ಇಲಾಖೆ ಪ್ರಾಣಿಗಳ ಭದ್ರತೆ, ಅದರ ರಕ್ಷಣೆಯನ್ನು ಮಾತ್ರ ಮಾಡೋದಲ್ಲ, ಮನುಷ್ಯರು ಕೂಡ ಇದೇ ವ್ಯಾಪ್ತಿಯಲ್ಲಿ ಇದೇ ಭೂಮಿ ಮೇಲೆ ಇರುವಂಥ ಒಂದು ಪ್ರಾಣಿ, ಅದ್ರ ಬದುಕಲ್ಲ. ನಾವು ಭತ್ತ ಬೆಳೆಯೋದು, ನಾವು ಅಡಿಕೆ ಬೆಳೆಯೋದು ಪ್ರಾಣಿಗಳಿಗೆ ಅನ್ನ ಕೊಡಲಿಕ್ಕಾಗಲ್ಲ, ನಾವು ಊಟ ಮಾಡೋಕ್ಕಾಗಿ, ದೇಶಕ್ಕೆ ಕೊಡೋಕ್ಕಾಗಿ. ಇವರು ಪ್ರಾಣಿಗಳನ್ನು ಒಳ್ಳೆ ಕೊಯ್ಲು ಬಂದು ಇನ್ನೇನು ನನ್ನ ಅನ್ನ ನಾನು ತಿಂತೀನಿ ಅಂತೇಳಿ ಆ ರೈತ, ಶ್ರಮಪಟ್ಟಂಥ ರೈತ ಎದುರು ನೋಡ್ತಾ ಇದ್ದಾಗ ಬಂದು ಫಸಲನ್ನ ಆನೆಯೋ ಕಾಡ್ಕೊಳುವ ನಾಶ ಮಾಡಿದ್ರೆ, ಹಂದಿ ನಾಶ ಮಾಡಿದ್ರೆ ಅವನ ಗತಿ ಏನಾಗ್ತದೆ? ಅವನ ಅವನ ಮಾನ್ ಅವನ ಸ್ಥಾನದಲ್ಲಿ ನಿಂತು ನಾವು ಯೋಚನೆ ಮಾಡುವಂಥ ಅವಶ್ಯಕತೆ. ಇದಕ್ಕಾಗಿ ನಾನು ಹೇಳೋದು, ಪ್ರಾಣಿಗಳನ್ನ ನೀವು ಕಂಟ್ರೋಲ್ ಮಾಡಲಿಕ್ಕೆ ಆಗದೇ ಇದ್ದರೆ, ಯಾಕಂದರೆ ನಾವು ನಮ್ಮ ಬದುಕು ಅದರಲ್ಲಿದೆ, ಆಗದೇ ಇದ್ದರೆ ನಮ್ಗೆ ಅವಕ್ಕೆ ಸಾಯಿಸುವಂಥ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದು, ಸುಮ್ಮ ಸುಮ್ಮನೆ ಸಾಯಿಸ್ತೀವಿ ಅಂತ ಅಲ್ಲ. ಅಷ್ಟೊಂದು ಆಕ್ರೋಶ ಎಲ್ಲ ರೈತರಲ್ಲೂ ಬರ್ತದೆ. ಆ ರೈತರ ಧ್ವನಿಯಾಗಿ ನಾನು ಮಾತಾಡಿದ್ದೀನಿ. ನಾನೇನೋ ಪರಿಸರ ವಿರೋಧಿ ಅಲ್ಲ, ಪ್ರಾಣಿ ಹೊಡೆದಾಕ್ಬೇಕು ಅನ್ನೋಂಥ ಒಂದು ಮಾನಸಿಕತೆ ನನಗಿಲ್ಲ. ಆದರೆ ಈ ಸ್ಥಿತಿನಲ್ಲಿ ರೈತನೇ ಆಗುವಂಥ ಒಂದು ಕಷ್ಟ, ಅವನು ಒಂದ ಒಂದೊಂದು ಕಾಳಿನಲ್ಲಿಯೂ ಕೂಡ ಅವನು ರೈತನ ಒಂದೊಂದು ಬೆವರಿದೆ. ನಾನು ಸ್ವತಃ ಉಳುಮೆ ಮಾಡಿದವನು, ನಾಟಿ ಮಾಡಿದವನು, ನನಗೆ ಅದಕ್ಕೆ ಸಗಣಿ ಎಡಿಗೆ ಹೊತ್ತವನು, ನಾನು ಮಣ್ಣು ಹೊತ್ತವನು. ನನಗೆ ಅದರ ಕಷ್ಟ ಏನು ಅಂತೇಳಿ ಹೇಳಿ ಅರಿವಿರೋದ್ರಿಂದ ಈ ಇತ್ತೀಚಿನ ದಿವಸದಲ್ಲಿ ಪ್ರಾಣಿಗಳ ಪ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಈಗ ಪಾಪ ಅವರು ಆ ಕಡೆ ನಮ್ಮ ಮಲೆನಾಡಿನ ಸಮಸ್ಯೆಗಳು ವಿಶಿಷ್ಟವಾಗಿದ್ದಂಥ ಸಮಸ್ಯೆಗಳು, ಇಲ್ಲಿ ಬಂದು ಅಧ್ಯಯನ ಮಾಡೋವಷ್ಟು ಸಮಯ ಇಲ್ಲ ಅವರಿಗೆ. ಅಧಿಕಾರಿಗಳನ್ನ ಕರೆಸಿ ಕಳಿಸಿ ಅಧ್ಯಯನ ಮಾಡಲಿಕ್ಕೂ ಆಗೋದಿಲ್ಲ. ಈಗ ಆರಂಭದಲ್ಲಿ ಕಸ್ತೂರಿ ರಂಗನ ವರದಿಯನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ ಅಂತ ನಮ್ಮ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ರು. ಆಮೇಲೆ ಅವ್ರಿಗೆ ಗೊತ್ತಾಯಿತು, ಅರಿವಾಯಿತು. ಈಗ ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ಒಪ್ಪೋದಿಲ್ಲ, ಅದನ್ನು ವಿರೋಧಿಸಿ ಕೇಂದ್ರಕ್ಕೆ ಪತ್ರ ಬರೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇಲ್ಲಿ ಸ್ವಲ್ಪ ಅಧ್ಯಯನ ಮಾಡುವಂಥದ್ದು, ನಮ್ಮ ಮಲೆನಾಡಿನ ಶಾಸಕರನ್ನ ಸೇರಿಸಿ ನಮ್ಮ ಕಷ್ಟನ ಕೇಳುವಂಥ ಕೆಲಸ ವ್ಯವಧಾನ ನಮ್ಮ ಅರಣ್ಯ ಸಚಿವರು ಮಾಡಿದ್ರೆ ಖಂಡಿತವಾಗೂ ಒಳ್ಳೆಯದಾಗ್ತದೆ. ಇಲ್ಲದಿದ್ದರೆ ತುಂಬ ಕಷ್ಟ ಆಗ್ತದೆ. ನಾನೊಬ್ಬನ ಧ್ವನಿ ಅಲ್ಲ, ಕಾಂಗ್ರೆಸ್ನವರು ಅನೇಕರು ಹೇಳ್ತಾರೆ ನೋಡಿ, ಈ ಮಲೆನಾಡಿನ ಸಮಸ್ಯೆಗಳು ಅರ್ಥ ಆಗದಿದ್ದಂಥವ್ರು, ಪಶ್ಚಿಮ ಘಟ್ಟದ ಸಮಸ್ಯೆಗಳು ಅರ್ಥ ಆಗದಿದ್ದಂಥವ್ರು ಇವತ್ತು ಮಂತ್ರಿಗಳಾಗ್ತಾರೆ, ಫಾರೆಸ್ಟ್ ಮಿನಿಸ್ಟರ್ ಆಗ್ತಾರೆ, ಹೀಗಾಗಿ ನಮ್ಗೆ ಕಷ್ಟ ಆಗ್ತದೆ ಅಂತ ಎಲ್ಲರೂ ಹೇಳ್ತಾರೆ. ಅವು ಆಗಲಿ, ಅವ್ರು ಮಂತ್ರಿ ಆಗೋದು ನಾನೇನು ಬೇಡ ಅಂತ ಹೇಳೋದಿಲ್ಲ, ಬಟ್ ಅದೇನೋ ಮಾಡ್ಬೇಕಷ್ಟೆ. ಯಾವ ಈಗ ನಾನು ಪೊಲೀಸ್ ಮಂತ್ರಿ ಆಗಿದ್ದೆ, ನನಗೆ ಪೊಲೀಸ್ನಲ್ಲಿ ಎಲ್ಲವೂ ಗೊತ್ತಿತ್ತು ಅಂತ ಏನಿಲ್ಲ, ಕೂತ್ಕೊಂಡು ಅಧ್ಯಯನ ಮಾಡಬೇಕು, ಅನುಭವಸ್ಥರನ್ನು ಕೂರಿಸ್ಕೊಂಡು ಮಾತಾಡಬೇಕು. ನಾನು ಮಾಜಿ ಗೃಹ ಸಚಿವರನ್ನು ಭಾಳ ಜನರ ಮನೆಗೆ ಹೋಗಿ ಭೇಟಿಯಾಗಿದ್ದೆ, ಸರ್ ಹೇಗೆ ನಡೆಸ್ಬೇಕು ಇದನ್ನ ಅಂತ. ನಾವೇನು ಸರ್ವಜ್ಞರು ಅಲ್ಲ, ನಾವೇನು ದೇವತೆಗಳು ಅಲ್ಲ, ಆದರೆ ಇದನ್ನು ಅದೇನು ಮಾಡಿ ಕೇಳ್ತಿಲ್ಲ ಅಂತೇಳಿಲ್ಲ, ಅವ್ರಿಗೆ ಸಮಯ ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ನಾನೇ ಅನೇಕ ಸರಿ ಹೇಳಿದೆ ಮೀಟಿಂಗ್ ಕರೀಲಿ ಅಂತೇಳಿ ಹೇಳಿ, ಯಾವುದೋ ಕರೀತಾರೆ, ಅವ್ರ ಪಾರ್ಟಿಯವ್ರನ್ನ ಮಾತ್ರ ಕರೀತಾರೆ, ಎಲ್ಲ ಪಕ್ಷದವ್ರನ್ನೂ ಕರೀಲಿಲ್ಲ. ಅದೊಂದು ದೊಡ್ಡ ಸಮಸ್ಯೆ ಆಗಿದೆ.
ರೈಟ್.